वदनं मधुरं नयनं मधुरं हसितं मधुरं हृदयं मधुरम्।
ಒಂದು ಅದ್ಭುತವಾದ ಕಾರ್ಯಕ್ರಮ, ಐತಿಹಾಸಿಕ ಅಂತ ಯಾಕೆ ಹೇಳ್ತೀನಿ ಅಂದರೆ, ಸಾರಿಗೆ ನೌಕರರ ಸಂಘದ ಒಕ್ಕೂಟ ಇಡೀ ರಾಜ್ಯದಿಂದ ಬಂದು ಒಟ್ಟಿಗೆ ಒಮ್ಮನಸ್ಸಿನಿಂದ, ಅದರಲ್ಲೂ ಚಾಲಕರು, ಕಂಡಕ್ಟ್ರು ಮತ್ತು ಯಾಂತ್ರಿಕ ಸಿಬ್ಬಂದಿ ಇದೆಯಲ್ಲ, ಅವರು ದಿನಂದಿನ ಒಂದು ಒತ್ತಡಕ್ಕೆ ಒಳಗಾಗ್ತಾರೆ.
ಸರ್, ಮುಂದೆ ಮುಂದೆ ನೋಡಿ, ಮುಂದೆ ನೋಡಿ.
ಅವರ ಸಮಸ್ಯೆಗಳನ್ನು ದುರದೃಷ್ಟವಶಾತ್ ಕೇಳೋರಿಲ್ಲ. ಅವರೆಲ್ಲ ಒಟ್ಟಿಗೆ ಬಂದು ಒಂದು ಧ್ವನಿಯಾಗಿ ಇವತ್ತು ಒಂದು ಮೂಲಭೂತವಾದದ್ದು ಅವರ ಹಾಗೆಯೇ ಕೆಲಸ ಮಾಡುವಂಥ ಬೇರೆ ಬೇರೆ ನಿಗಮಗಳಲ್ಲಿರುವಂಥ ಉದ್ಯೋಗಿಗಳಿಗೂ ಅವರಿಗೂ ಸಮಾನ ವೇತನ ಕೊಡಬೇಕು ಅನ್ನುವಂಥದ್ದು ಒಂದು ಹ್ಯೂಮನ್ ರೈಟ್ಸ್ ಇಶ್ಯೂ. ಬರೇ ಈ ಇಲಾಖೆಗೆ ಮಾತ್ರ ಸಂಬಂಧ ಇಲ್ಲ. ಅದು ಇಷ್ಟರ ತನಕ ಆಗಿಲ್ಲ ಅನ್ನೋದೇ ಒಂದು ದುಃಖದ ಸಂಗತಿ. ಆದರೆ ರಾಮಲಿಂಗಾರೆಡ್ಡಿ ಅವರು ಭರವಸೆ ಕೊಟ್ಟಿದ್ದಾರೆ, ಮಾನ್ಯ ಸಾರಿಗೆ ಸಚಿವರು ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಈ ಬಗ್ಗೆ ನಾವು ತೀರ್ಮಾನ ತಗೊಳ್ತೀವಿ ಅಂತ. ಅವರು ರಾಮಲಿಂಗಾರೆಡ್ಡಿ ಅವರು ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ನಮಗೆ ಅವ್ರ ಮೇಲೆ ವಿಶ್ವಾಸ ಇದೆ. ನಮ್ಮ ಈ ಒಕ್ಕೂಟದ ಅಧ್ಯಕ್ಷರು ಚಂದ್ರಶೇಖರ್ ಮತ್ತು ಸುರೇಶ್ ಅವರು ಕಾರ್ಯಾಧ್ಯಕ್ಷರು ಮತ್ತು ಅವರ ತಂಡ ನಿರಂತರವಾಗಿ ಕೆಲಸ ಮಾಡಿ ತಮ್ಮ ಸ್ವಂತದ ಯಾವುದೇ ಸ್ವಾರ್ಥಗಳನ್ನು ಬಿಟ್ಟು ಈ ಸಂಘಟನೆಯನ್ನು ಕಟ್ಟಿದ್ದಾರೆ. ಆದ ಕಾರಣ ಈ ಬೇರೆ ಬೇರೆ ಸಂಘಟನೆಗಳಿವೆ, ಅಲ್ಲಿ ನಾಯಕತ್ವಕ್ಕಾಗಿಯೇ ಹೋರಾಡ್ತಾರೆ. ನಾಯಕತ್ವ ಆದಮೇಲೆ ಆ ನಾಯಕತ್ವವನ್ನು ಸ್ವಾರ್ಥಕ್ಕೆ ಬಳಸ್ಕೋತಾರೆ. ಆದರೆ ಇವರು ಇವತ್ತು ಜನ ಚಪ್ಪಾಳೆ ತಟ್ಟಿದ್ದು ನೋಡಬೇಕು, ಜನ ಇವರನ್ನು ಮೆಚ್ಚಿದ್ದು ನೋಡಿದರೆ ಅದು ಯಾಕೆ ಸುಮ್ಮ ಸುಮ್ಮನೆ ಜನ ಮೆಚ್ಚೋದಿಲ್ಲ, ಸುಮ್ಮ ಸುಮ್ಮನೆ ಜನ ಚಪ್ಪಾಳೆ ತಟ್ಟೋದಿಲ್ಲ. ಇವರ ಮೇಲೆ ಅಷ್ಟು ವಿಶ್ವಾಸ ಯಾಕಿದೆ ಅಂದರೆ ಇವರು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಆದ ಕಾರಣ ಇವರ ನಾಯಕತ್ವವನ್ನು ಅಭಿನಂದಿಸ್ತೀನಿ, ಚಂದ್ರಶೇಖರ್ ಮತ್ತು ಸುರೇಶ್ ಮತ್ತು ತಂಡ. ಮತ್ತು ಬಹುಶಃ ಮುಂದಿನ ದಿನಗಳಲ್ಲಿ ಇವರ ಭಾಳ ದೊಡ್ಡ ಬೇಡಿಕೆ ಅಲ್ಲ ಅದು, ಭಾಳ ಹೆಲ್ತ್ ಇಶ್ಯೂಸ್ ಇರ್ಬೋದು, ಆಮೇಲೆ ಸಮಾನ ವೇತನ, ಅದು ಅತ್ಯಂತ ಪ್ರಜಾಪ್ರಭುತ್ವದ ಬೇಡಿಕೆ, ಚುನಾವಣೆ ಮಾಡಿ ಅನ್ನೋದು ಸಂಘಟನೆಗಳು.
ಚುನಾವಣೆ
ಅದಕ್ಕೆ ಯಾರಾದರೂ ಸ್ಪಂದಿಸಲೇಬೇಕು, ಅದಾಗತ್ತೆ ಅಂತ ಅನ್ನುವಂಥ ಧೈರ್ಯ.
ಇವತ್ತು ನಡೆದ ಒಂದು ಅಭಿನಂದನಾ ಕಾರ್ಯಕ್ರಮ, ನಮ್ಮ ಪ್ರೊಫೆಸರ್ ರಾಧಾಕೃಷ್ಣ ಸರ್ ಹೇಳ್ದಂಗೆ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗಿ ಹೊರಹೊಮ್ಮಿದೆ.
ಬನ್ನಿ ಬನ್ನಿ.
ನಾವು ಸರ್ಕಾರದೊಂದಿಗೆ ಬರೀ ಕೇಳೋದಲ್ಲ, ಸರ್ಕಾರ ಮಾಡಿರೋ ಒಳ್ಳೆ ಕೆಲಸಕ್ಕೆ ನಮ್ಮ ಕಡೆಯಿಂದನೂ ಒಂದು ಸ್ವಲ್ಪ ಅಲ್ಪ ಮಟ್ಟಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದು ನಮ್ಮ ಜವಾಬ್ದಾರಿಯಾಗಿತ್ತು.
ಲುಕ್
ಆ ನಿಟ್ಟಿನಲ್ಲಿ ಸಾರಿಗೆ ಸಂಸ್ಥೆಗಳು ಪುನಶ್ಚೇತನಕ್ಕೆ ಕಾರಣೀಭೂತರಾದ ಸರ್ಕಾರದ ನಮ್ಮ ಇಲಾಖೆಯ ಸಚಿವರು ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರನ್ನೆಲ್ಲ ನಾನು ಇವತ್ತು ಒಂದು ಅಭಿನಂದಿಸುವ ಕಾರ್ಯಕ್ರಮ ಜೊತೆಗೆ ನಮ್ಮ ನೌಕರರು ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆಯವರು ಕೆಲಸಗಳು ಮಾತ್ರ ಮಾಡಲ್ಲ, ಈ ಒತ್ತಡದ ಕೆಲಸಗಳ ನಡುವೆಯೂ ಸಮಾಜಮುಖಿಯಾಗಿ ಅವರ ಕೆಲಸಗಳನ್ನ ಮಾಡೋದ್ರ ಜೊತೆಗೆ ಅವರ ಮಕ್ಕಳುಗಳು ಸಹ ಉತ್ತಮ ಏನು ಒಂದು ಸಾಧನೆಗಳನ್ನ ಮಾಡಿದ್ದಾರೆ. ಮತ್ತೆ ವಜಾಗೊಂಡ ಒಂದು ನೌಕರರು ನಿವೃತ್ತಿ ಆಗ್ಬಿಟ್ರು, ಅವ್ರಿಗೆ ಯಾರಿಗೆ ಒಂದು ಸನ್ಮಾನ ಆಗ್ಲಿ ಒಂದು ಗೌರವ ಸಿಗ್ಲಿಲ್ಲ. ಅವ್ರಿಗೆಲ್ಲ ಸನ್ಮಾನಿಸುವ ಒಂದು ಅವಕಾಶ ನಮ್ಗೆ ಈ ವೇದಿಕೆನ ಒದಗಿಸ್ಕೊಡ್ತು. ಇದಕ್ಕೆ 4 ಸಾರಿಗೆ ನಿಗಮಗಳಿಂದ ಬೀದರಿಂದ ಹಿಡಿದು ಚಾಮರಾಜನಗರವರೆಗೂ, ಈ ಕಡೆ ಕೋಲಾರಿಂದ ಹಿಡಿದು ಮಂಗಳೂರವರೆಗೂ ಎಲ್ಲ ನಮ್ಮ ಒಂದು ಸಾರಿಗೆ ಸಂಸ್ಥೆಗೆ 0.01% ಅಷ್ಟು ಸಾರಿಗೆ ಸಂಸ್ಥೆ ಕಾರ್ಯಾಚರಣೆಗೆ ಅಡಚಣೆ ಆಗದಂತೆ ಬಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿಕೊಟ್ಟವ್ರೆ. ಇವರೆಲ್ಲರಿಗೂ ಅಭಿನಂದನೆ ತಿಳಿಸ್ತೀನಿ. ಜೊತೆಗೆ ಸಾರಿಗೆ ಸಚಿವರು ಇವತ್ತು ಒಂದು ಪಾಸಿಟಿವ್ ಆಗಿ ಒಂದು ಮುನ್ನುಡಿಯನ್ನ ಬರ್ದವ್ರೆ. ಅಂದ್ರೆ ನಾವು ಸಾರಿಗೆ ನೌಕರಿಗೆ ಸರ್ಕಾರಿ ನೌಕರಿಗಿರುವ ಸರಿಸಮಾನ ವೇತನ ಕೊಡೋದಕ್ಕೆ CM ಜೊತೆಲಿ ಒಂದು ಮಾತುಕತೆ ಸ್ಟಾರ್ಟ್ ಮಾಡ್ತೀವಿ ಅಂತಾರೆ. ಆದ್ರೆ ಇದನ್ನ ಇವರು ರಾಮಲಿಂಗಾರೆಡ್ಡಿ ಸರ್ ಹತ್ರ ಒಂದು ಮಾತು ಹೊರಗಡೆ ತೆಗಿಬೇಕಾದ್ರೆ it's not easy. ಯಾಕಂದ್ರೆ ಅವರು 40 ವರ್ಷದ ಅನುಭವಿ ರಾಜಕಾರಣಿ ಆಗಿರೋದ್ರಿಂದ ಅವ್ರ ಬಾಯಲ್ಲಿ ಮಾತು ಬರುತ್ತಂದ್ರೆ ಅವರು ಎಲ್ಲೋ ಒಂದು ಕಡೆ ಇದರ ಪ್ರೋಸೆಸ್ ನಡೆದಿರುತ್ತೆ. ನಾವು ಆದ್ರಿಂದ ಇದು ಒಂದು ಒಳ್ಳೆ ಬೆಳವಣಿಗೆ ಇವತ್ತಿನ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ನಮ್ಮ ಏನು 4 ವರ್ಷದ ಸತತ ಹೋರಾಟದ ಪ್ರತಿಫಲ. ಸೊ ಇವತ್ತಿನ ಅಭಿನಂದನೆ ಕಾರ್ಯಕ್ರಮಕ್ಕೆ ನಡೆಸಿಕೊಟ್ಟ ನಮ್ಮ ಎಲ್ಲಾ ಸಾರಿಗೆ ನೌಕರರಿಗೂ ನಾನು ಅಭಿನಂದನೆ ತಿಳಿಸ್ತೇನೆ.
KSRTC ಕಾರ್ಮಿಕರ ಹತ್ರ ಒಂದು ಸರ್ಕಾರದ ಪ್ರತಿನಿಧಿಗಳು ಮಿನಿಸ್ಟರ್ ಜೊತೆ ಈ ಬೇಡಿಕೆಗೆ ಸ್ಟ್ರೆಸ್ ಕೊಟ್ಟು ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತಿದ್ರು. ಇದು ಆಗುತ್ತೆ ಹೋಗುತ್ತೆ ಅನ್ನೋದು ನೆಕ್ಸ್ಟ್ ಮುಂದಿನ ಇದು. ಆದರೆ ನಮ್ಮ ಹತ್ರ ಬಂದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಹೃದಯಪೂರ್ವಕವಾಗಿ ಭಾಗವಹಿಸಿದ್ದಾರೆ. ಬಹಳ ಮುಖ್ಯವಾಗಿ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಚುನಾವಣೆ ನಡೆಸಕ್ಕೆ ಒಂದು ಪ್ರಯಾಸ ಪ್ರಾರಂಭ ಮಾಡ್ತೀವಿ.
ಒಂಚೂರು ಬಾಗಿಲು ಮುಚ್ಚೋಣ, ನಮಗೆ ಕೇಳ್ತಾ ಇಲ್ಲ.
ಇದು 2016ರಿಂದ ಈ ಚುನಾವಣೆ ನಡಿಬೇಕು ಅನ್ನೋ ಒಂದು ಬೇಡಿಕೆ ನಮ್ಮ ಮುಂದೆ ಇದೆ.
ಬಾಗಿಲು ಮುಚ್ಚ್ರಿ.
ಇದ್ರ ಗಮನ ಎಲ್ಲ ಸರ್ಕಾರದ ಮುಂದೆ ಬಂದಿದೆ. ಆದ್ರಿಂದ ಈ ಸರ್ಕಾರದ ಒಂದು ಪ್ರಮುಖವಾಗಿ ಇರುವಂತದ್ದು ಪ್ರಣಾಳಿಕೆಯಲ್ಲಿ.
ಸೆಕ್ಯೂರಿಟಿ ಯಾರ್ಯಾರು ಹೋಗ್ತೀರಾ ಅಂತ ಕೇಳಿದಾಗ ಭಾಳಷ್ಟು ಜನ ಪಾಪ ಒಂದು 200 ಜನ ಮೇಲೆ ಹೋದ್ರು ಅನ್ಸುತ್ತೆ. 200 ಜನ ಮೇಲೆ ಅವ್ರಿಗೂ ಕೂಡ ಅವಕಾಶ ಆಯಿತು. BMTCನಲ್ಲೂ ಸ್ವಲ್ಪ ಒಂದು 55 ಜನಕ್ಕೆ ಆಯಿತು, ಇಲ್ಲೂ ಕೂಡ ಆಯಿತು. ಮತ್ತು ಹುದ್ದೆಗಳು ಖಾಲಿ ಆಗ್ತಿದ್ದಾಗೆ ಫಸ್ಟ್ ಪ್ರಿಯಾರಿಟಿ ನಮ್ಮ ಎಂಪ್ಲಾಯೀಸ್ ಮಕ್ಕಳು ಯಾರು ಡಿಸೀಸ್ ಅಂದರೆ ಸತ್ತೋಗಿರ್ತಾರಲ್ಲ ಅಂಥವ್ರ ಮಕ್ಕಳಿಗೆ ಕೊಡಿ ಅಂತ 4 ಕಾರ್ಪೊರೇಷನ್ ಅವ್ರಿಗೆ ಹೇಳಿದ್ದೀನಿ. ಬಸ್ಸುಗಳು ಅಷ್ಟೇ, ಸುಮಾರು 6200 ಬಸ್ಸು ಒಟ್ಟು ನಾವು ಪ್ರಕ್ರಿಯೆ ಪ್ರಾರಂಭವಾಗಿ 3000 ಬಸ್ ಬಂದಾಗೋಯ್ತು ಆಗಲೇ. ಮೊನ್ನೆ ಕೂಡ BMTCನವರು ಕೂಡ 840 ಬಸ್ಸಲ್ಲಿ 100 ಬಸ್ಸು ಪ್ರಥಮ ಕಂತು ಬಂತು. ಮತ್ತು ನಿನ್ನೆ ಕೂಡ ಗದಗ ಇದರಲ್ಲಿ ಅಲ್ಲಿ ಗುಲ್ಬರ್ಗಾದಲ್ಲಿ ನಿನ್ನೆ ಕೂಡ ಬಸ್ಸುಗಳು ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟರು. ಒಟ್ಟು ಇನ್ನೊಂದು 5-6 ತಿಂಗಳಲ್ಲಿ ಒಟ್ಟು 6200 ಬಸ್ಸು ಆ್ಯಡ್ ಆಗುತ್ತೆ. ಅಂದರೆ 4 ವರ್ಷ ನಾವು ಬಸ್ಸುಗಳು ಇಲ್ಲದೇ ಇದ್ದಿದ್ದರಿಂದ ಸಾಕಷ್ಟು ನಮಗೆ ಕಿರಿಕಿರಿ ಆಗ್ತಾ ಇತ್ತು, ಜನಕ್ಕೂ ಕೂಡ ತೊಂದರೆ ಆಗ್ತಾ ಇತ್ತು, ಮತ್ತು ಸಂಸ್ಥೆಗೂ ಕೂಡ ಕೆಟ್ಟ ಹೆಸರು ಇತ್ತು. 3800 ಬಸ್ ನಿಲ್ಲಿಸಿದ್ದು, 1000 1-2 ಬಸ್ ಅಲ್ಲ, 3800 ಬಸ್ಸುಗಳು ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು. ಕಾರಣ ಏನಂದರೆ ಹೊಸ ಬಸ್ ತಂದ್ಕೊಂಡಿರಲಿಲ್ಲ, ರಿಕ್ರೂಟ್ಮೆಂಟ್ ಇಲ್ಲ, ಜನ ಇರಲಿಲ್ಲ ಓಡಿಸೋದಕ್ಕೆ. ಆಮೇಲೆ ರೀಫರ್ಬಿಷ್ಮೆಂಟು 1500 ಬಸ್ ಮಾಡಿರೋದು. ಅದೆಲ್ಲ ಕೂಡ ಯಾರು ಮಾಡಿರೋದು? ನಮ್ಮಲ್ಲಿರ್ತಕ್ಕಂಥ ಮೆಕ್ಯಾನಿಕ್ಸೇ. ಶಾಸಿ ಬಿಟ್ಟರೆ, ಇಂಜಿನ್ ಬಿಟ್ಟರೆ, ಇಂಜಿನು ಆ ಕಂಪ್ನಿಗೆ ಹೋಗಿ ರೆಡಿ ಮಾಡ್ತಾರೆ, ಶಾಸಿ ಬಹುತೇಕ ಚೆನ್ನಾಗೇ ಇರುತ್ತೆ. ಇನ್ನು ಉಳಿದಿರ್ತಕ್ಕಂಥದ್ದು ಎಲ್ಲನೂ ಹೊಸದೇ ರೀಫರ್ಬಿಷ್ಮೆಂಟು. ಎಲ್ಲ ಒಂದು 5 ಲಕ್ಷ 6 ಲಕ್ಷದಲ್ಲಿ ಹೊಸ ಬಸ್ ಥರನೇ ಆಗೋಗ್ಬಿಡುತ್ತೆ. ಇನ್ನು 3-4 ಲಕ್ಷ ಕಿಲೋಮೀಟರ್ ಅಷ್ಟು 1,500 ಆಯಿತು. ಎಷ್ಟಾಯಿತು? 1,500 ಬಸ್. ಈಗ 3,000 ಬಸ್ ಬಂದಿದೆ, ಪ್ಲಸ್ ಹಳೆ ಬಸ್ ರೀಫರ್ಬಿಷ್ಮೆಂಟ್ ಮಾಡಿರ್ತಕ್ಕಂಥದ್ದು 4,500 ಬಸ್ಸು, ಇನ್ನೂ 3,000 ಬಸ್ ಬರುತ್ತೆ ನಮಗೆ. ನಮ್ಮಲ್ಲಿ ಕೆಲಸದಲ್ಲಿ ಇಲ್ಲಿ ಇದ್ದ ಹೋಗಲಿ ಆಕ್ಸಿಡೆಂಟ್ ಆಗಿ ಸತ್ತರೆ ಕಲ್ಯಾಣ ಕರ್ನಾಟಕದಲ್ಲಿ 1 ಕೋಟಿ 20 ಲಕ್ಷ, ಉಳಿದಿರ್ತಕ್ಕಂಥ ಎಲ್ಲ ಕಡೆ 1 ಕೋಟಿ ನಾವು ಕೊಡ್ತಾ ಇದ್ದೀವಿ. ಸತ್ತೋಗ್ಬಿಟ್ರೆ ಎಷ್ಟು ಕೊಡ್ತಾ ಇದ್ರು ಮೊದಲು? ಬರೀ 3 ಲಕ್ಷ ಕೊಡ್ತಾ ಇದ್ದಿದ್ದು, ಈಗ 10 ಲಕ್ಷ ಸಿಗುತ್ತೆ. ಪ್ಯಾಸೆಂಜರ್ಸ್ ಆಕ್ಸಿಡೆಂಟ್ ಆಗಿ ಸತ್ತೋದ್ರೆ 25 KSRTC ಪ್ರಾರಂಭ ಮಾಡಿದ್ವಿ. ಅದನ್ನು BMTC, ವಾಯುವ್ಯ ಕರ್ನಾಟಕ ಎಲ್ಲ ಕೂಡ ಮಾಡಿ ಅಂತ ಹೇಳಿದ್ದೀನಿ. ಮತ್ತು ನಮ್ಮ ಕಾರ್ಮಿಕರಿಗೆ ಸಂಬಂಧಪಟ್ಟಾಗ ಕೂಡ ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಸುಧಾರಣೆಗಳನ್ನ ತರೋದಕ್ಕೆ ಪ್ರಯತ್ನ ಮಾಡಿದ್ದೀವಿ ಅಂತೇಳಿ. ಮತ್ತು ಸ್ಕಾಲರ್ಶಿಪ್ಪು ಅಷ್ಟೇ KSRTCನಲ್ಲಿ ಈ 80 ಲಕ್ಷ ಈ ವರ್ಷ ಬಜೆಟ್ ಇಟ್ಕೊಂಡಿರ್ತಕ್ಕಂಥದ್ದು. ಅದೇ ರೀತಿ ಇನ್ನು ಬೇರೆ ಬೇರೆ ಕಾರ್ಪೊರೇಷನ್ಸು ಕೆಲವರು ಬೇಗ ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ನಾನು ಯಾರೋ ಒಬ್ಬರು ಮಾಡೋದ್ಮೇಲೆ ಇವತ್ತು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿರೋದು ಕೂಡ ಬಹಳ ಸಂತೋಷ ಅಂತ ಹೇಳಿ ಎಲ್ರಿಗೂ ಕೂಡ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೀನಿ.
ವಾಯುವ್ಯ ಸಾರಿಗೆ ಉಪಾಧ್ಯಕ್ಷರು ಮಾತಾಡ್ತಾರೆ. KSRTC ಉಪಾಧ್ಯಕ್ಷರು ಕೂಡ ನಿಮ್ಮನ್ನು ಉದ್ದೇಶ ಬೇಗ ಬೇಗ ಬರಬೇಕು.
30-35 ವರ್ಷಗಳು ಸೇವೆ ಸಲ್ಲಿಸಿ ಒಂದು ಸಣ್ಣ ಒಂದು.